ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ವಿಜಯಪುರ ಲೋಕಸಭಾ ಚುನಾವಣೆ ಅಖಾಡ ಸಿದ್ಧವಾಗಿದೆ. ಇನ್ನು ವಿಜಯಪುರ ಜಿಲ್ಲಾಡಳಿತ ಸಂಪೂರ್ಣವಾಗಿ ಚುನಾವಣೆ ನಡೆಸಲು ಸಿದ್ಧವಾಗಿದೆ ಎಂದು ವಿಜಯಪುರ ಜಿಲ್ಲಾಧಿಕಾರಿ ವೈ.ಎಸ್ ಪಾಟೀಲ್ ಹೇಳಿದರು. ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಶಾಂತಿಯುತವಾಗಿ ಹಾಗೂ ವ್ಯವಸ್ಥಿತವಾಗಿ ನಡೆಸಲು ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅವರು ಹೇಳಿದರು.
ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ 17,75,839 ಮತದಾರರಿದ್ದಾರೆ. ಇದರಲ್ಲಿ 9,11,667 ಪುರುಷರು ಮತದಾರರು, 8,63,390 ಮಹಿಳಾ ಮತದಾರರಿದ್ದಾರೆ. 16,097 ವಿಕಲಚೇತನರು ಗುರುತಿಸಲಾಗಿದೆ. ಒಟ್ಟು 2001 ಮತಗಟ್ಟೆಗಳನ್ನು ಸ್ಥಾಪಿಸಲಾಗುವುದು. ಈಗಾಗಲೇ ಚುನಾವಣೆ ಪ್ರಕ್ರಿಯೆ ಹದ್ದಿನ ಕಣ್ಣಿಡಲು 8 ಜನ ಸಹಾಯಕರು ನಿರ್ಮಾಣಾಧಿಕಾರಿಗಳು ಕಾರ್ಯನಿರ್ವಹಿಸಲಿದ್ದಾರೆ. ಮುಕ್ತ ಚುನಾವಣೆ ನಡೆಸಲು ಲೆಕ್ಕಪತ್ರ, ತನಿಖಾ ಠಾಣೆ, ಸಂಚಾರಿ ಹೀಗೆ ವಿವಿಧ ಜನ ಜಾಗೃತ ದಳ ತಂಡಗಳು ಈಗಾಗಲೇ ರಚಿಸಲಾಗಿದ್ದು ತರಬೇತಿಯಲ್ಲಿ ನೀಡಲಾಗುವುದು. ಚುನಾವಣೆ ಸಹಿತ ತಕ್ಷಣದಿಂದ ಜಾರಿಗೆ ಬಂದಿದೆ. ಸಿಬ್ಬಂದಿಯನ್ನು ನಿಯೋಜಿಸಲಾಗುವುದು. ಇದರಲ್ಲಿ ಮತಗಟ್ಟೆ ನಿಗಾ ಅಧಿಕಾರಿ, ಮತಗಟ್ಟೆಗೆ ಅಧ್ಯಕ್ಷರಾಗಿ, ಸಹಾಯ ಅಧ್ಯಕ್ಷರಾಗಿ ಹಾಗೂ ಪೋಲಿಂಗ್ ಆಫೀಸರ್ ಸೇರಿದಂತೆ ಒಟ್ಟು ಸಿಬ್ಬಂದಿಗಳು ಕರ್ತವ್ಯ ನಿರತರಾಗಲಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಪಿ ಪ್ರಕಾಶ್ ನಿಕಮ್ ಮಾತನಾಡಿ, ಶಸ್ತ್ರಾಸ್ತ್ರಗಳು ಹೊಂದಿರುವ ವ್ಯಕ್ತಿಗಳು ಶಸ್ತ್ರಾಸ್ತ್ರಗಳನ್ನು ಪೊಲೀಸ್ ಠಾಣೆಗೆ ಒಪ್ಪಿಸುವಂತೆ ಸೂಚಿಸಲಾಗಿದೆ. ಇನ್ನು ಜಿಲ್ಲೆಯಲ್ಲಿ 1200 ರೌಡಿ ಶೀಟರ್ಗಳಿದ್ದು ಅವರಿಂದ ಚುನಾವಣೆಯಲ್ಲಿ ಅಹಿತಕರ ಘಟನೆ ನಡೆದಂತೆ ಬಾಂಡ್ ಪೇಪರ್ ಮೇಲೆ ಬರೆಸಿಕೊಳ್ಳಲಾಗುವುದು ಎಂದರು.
ತಮಗೆಲ್ಲ ತಿಳಿದಿರುವಂತೆ ನಿನ್ನೆ 10ನೇ ತಾರೀಕು 5 ಗಂಟೆಗೆ ಭಾರತೀಯ ಚುನಾವಣಾ ಆಯೋಗ ಇಲೆಕ್ಷನ್ನನ್ನು ಅನೌನ್ಸ್ ಮಾಡಿತು. ಅದರಲ್ಲಿ ತಕ್ಷಣದಿಂದ ಜಾರಿಗೆ ಬರುವಂತೆ ನಮ್ಮ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಮಾದರಿ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ನಮ್ಮ Vijayapura ಸಂಬಂಧಪಟ್ಟಂತೆ Bijapur ತಮಗೆಲ್ಲ ಗೊತ್ತಿದ್ದಂಗೆ ಪರಿಶಿಷ್ಟ ಜಾತಿಗೆ ಪಾರ್ಲಿಮೆಂಟ್ರಿ ಲೋಕಸಭಾ ರಿಸರ್ವ್ ಆಗಿರುವಂಥದ್ದು. ಈ ಕರ್ನಾಟಕವನ್ನು, ಇಡೀ ಕರ್ನಾಟಕವನ್ನು ಎರಡು ಭಾಗವಾಗಿ ವಿಂಗಡಿಸಿ ಅದರಲ್ಲಿ ನಮ್ಮದು ಎರಡನೇ ಭಾಗದಲ್ಲಿ ಬರ್ತದೆ. ಫೇಸ್ 1ನಲ್ಲಿ 14 ಕಾನ್ಸ್ಟಿಟ್ಯೂಯೆನ್ಸಿ, ಫೇಸ್ 2ದಲ್ಲಿ 14 ಕಾನ್ಸ್ಟಿಟ್ಯೂಯೆನ್ಸಿ, ಫೇಸ್ 2ದಲ್ಲಿ ನಮ್ಮದು ಬರುವಂಥದ್ದು. ಫೇಸ್ 2 ನೋಟಿಫಿಕೇಷನ್ ಆಗೋದು, ಫೇಸ್ 2 ಅಂದರೆ actually phase 3 of the whole country, but in the state ನಾವು ಕನ್ಸಿಡರ್ ಮಾಡಿದರೆ ಫೇಸ್ 2ದಲ್ಲಿ ಬರ್ತದೆ ನಮ್ಮದು. ಫೇಸ್ 1, ಫೇಸ್ 2. ನಾವು ನೋಟಿಫಿಕೇಷನ್ ಮಾಡಬೇಕಾಗಿದ್ದು 28/3/2019. ಆಮೇಲೆ last date of filing nomination, ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಏಪ್ರಿಲ್ 4ನೇ ತಾರೀಕು 2019. ಸ್ಕ್ರೂಟಿನಿ ಆಫ್ the nomination 5ನೇ ತಾರೀಕು. ಆಮೇಲೆ last date for withdrawal of candidature ಬಂದು 8ನೇ ತಾರೀಕು. ಆಮೇಲೆ ಡೇಟ್ ಆಫ್ ಪೋಲ್ ಬಿಜಾಪುರದಲ್ಲಿ 23-4-2019, ಕೌಂಟಿಂಗ್ ಆಫ್ ವೋಟ್ಸ್ 23-5-2019. ಇದು ಕೌಂಟಿಂಗ್ ಆಫ್ ವೋಟ್ಸ್ ಅಂತೂ ತಮಗೆಲ್ಲ ತಿಳಿದಂತೆ ಥ್ರೂಔಟ್ ಇಂಡಿಯಾ ಇದಿರ್ತದೆ. ಆಮೇಲೆ ಕಂಪ್ಲೀಟ್ ಇಲೆಕ್ಷನ್ ಪ್ರೊಸೆಸ್ ಓವರ್ ಆಗೋದು ಅಂದರೆ ಎಲ್ಲ ಆ್ಯಕ್ಟಿವಿಟೀಸ್ ಮುಗಿಯೋದು ನಮ್ಮದು 27-5-2019. ಇದರಲ್ಲಿ ತಮಗೆ ಭಾಳಷ್ಟು ವಿಷಯಗಳ ತಿಳಿದಿದ್ದೇನೆ ಇದ್ರೂ ಸಹಿತ ತಮ್ಮ ಜೊತೆ ಕೆಲವನ್ನು ಹಂಚಿಕೊಳ್ಬೇಕಾಗ್ತದೆ, ಕೆಲವು ಅಪ್ಡೇಟ್ ಮಾಡಬೇಕಾಗ್ತದೆ. ಕೆಲವನ್ನು ನಾನು ಚುನಾವಣಾ ಆಯೋಗ ಇತ್ತೀಚೆಗೆ ಏನೇನು ಹೊಸದಾಗಿ ಹೇಳಿದೆ ಅದನ್ನು ನಾನು ಓರಲ್ಲಿ ತಮಗೆ ಹೇಳ್ತೀನಿ. ಈಗ ನಾವು ಮತಗಟ್ಟೆಗಳು ಮತ್ತು ಮತದಾರರ ವಿವರ ಹೇಳಬೇಕಂದ್ರೆ ಒಟ್ಟು ನಮ್ಮ ಲೋಕಸಭಾ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ತಮಗೆಲ್ಲ ತಿಳಿದಂತೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಬರ್ತದೆ. ಆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾನು ಆಲ್ರೆಡಿ ತಮಗೆ ರೈಟಿಂಗಲ್ಲಿ ಕೊಟ್ಟಿದ್ದೀನಿ ಯಾವ್ಯಾವ ಮತಗಟ್ಟೆಗಳು ಎಷ್ಟೆಷ್ಟು ಪೋಲಿಂಗ್ ಸ್ಟೇಷನ್ ಇದ್ದಾವೆ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಲೋಕಸಭೆಯಲ್ಲಿ 2101 ಮತಗಟ್ಟೆಗಳು ಇದ್ದಾವೆ. ಅದರಲ್ಲಿ ಟೋಟಲ್ ವೋಟ್ ಏನು ನಾವು ಪಬ್ಲಿಷ್ ಮಾಡಿದ್ದೀವಿ 16-1-2019ರಂದು ಫೈನಲ್ ರೋಲ್ ಪಬ್ಲಿಕೇಶನ್ ಮಾಡಿದ್ದೀವಿ. ಅದರ ಪ್ರಕಾರ 17,75,839, 17,75,839 ವೋಟರ್ಸ್ ಇದ್ದಾರೆ. ಮೇಲ್ ವೋಟರ್ಸ್ ಬಂದು 9,11,667, ಫಿಮೇಲ್ ವೋಟರ್ಸ್ ಬಂದು ಮಹಿಳಾ ಮತದಾರರು ಬಂದು 8,63,930, ಅದರ್ಸ್ ಇತರೆ ಬಂದು 242 ಇದ್ದಾರೆ. ಈಗ ತಮಗೆಲ್ಲ ಗೊತ್ತಿದೆ ನಾವು ಫೆಸಿಲಿಟಿ ಮಾಡುವಂಥದ್ದು ಪ್ಲಸ್ ಅವ್ರನ್ನ ಐಡೆಂಟಿಫೈ ಮಾಡಿ ಅವರಿಗೆ ವಿವಿಧ ವ್ಯವಸ್ಥೆಗಳನ್ನು ಮಾಡುವಂಥದ್ದು. ನಮ್ಮ ಜಿಲ್ಲೆಯಲ್ಲಿ ನಾವು 16,097 ವೋಟರ್ಸನ್ನು ನಾವು ಗುರುತು ಮಾಡಿದ್ದೀವಿ. ಇವರು ಅಂಗವಿಕಲ ಮತದಾರರು ಅಂತ ಹೇಳಿ ಅವರಿಗೆ ನಾವು ಪ್ರತಿ ಸಲದಂತೆ ನಾವು ಈ ಸಲನೂ ಸಹಿತ ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ. ಅಂದರೆ ರ್ಯಾಂಪ್ ವ್ಯವಸ್ಥೆ ಆಗ್ಬೋದು ಅಥವಾ ಬೇರೆ ಬೇರೆ ಅಂಗವೈಕಲ್ಯ ಇರ್ತದೆ, ಅವರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಆ ರಿಕ್ವೈರ್ಡ್ ಬೇಸ್ ನಾವು ಅವರಿಗೆ ಫೆಸಿಲಿಟಿಯನ್ನು ಕಲ್ಪಿಸೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಸಂಬಂಧಪಟ್ಟಂಗೆ ಈಗಾಗಲೇ ನಾವು 16-2-2019ರಿಂದನೇ ನಾವು ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಅದರಲ್ಲಿ 163 ತಂಡಗಳನ್ನು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮಾಡಿ ಎಲ್ಲ ಕಡೆ ನಾವು EVM ಮತ್ತು VVPATಗಳ ಕುರಿತು ಜನರಿಗೆ ಇದರ ಬಗ್ಗೆ ತಿಳುವಳಿಕೆ ಮೂಡಿಸುವುದು, ಆಮೇಲೆ ಜನರಿಗೆ EVM ಮತ್ತು VVPAT ಮತ್ತು ಕಂಟ್ರೋಲ್ ಆ್ಯಂಡ್ ಕ್ಯೂಗಳ ಎಲ್ಲದರ ಬಗ್ಗೆ ವಿಶ್ವಾಸ ಮೂಡಿಸುವುದು, ಇದರಲ್ಲಿ ಯಾವುದೇ ರೀತಿಯಲ್ಲಿ ಟ್ಯಾಂಪರಿಂಗ್ ಅಥವಾ ಮತ್ತೊಂದು ಏನೂ ಮಾಡಕ್ಕೆ ಬರೋದಿಲ್ಲ ಅನ್ನೋದು ಸಹಿತ ನಾವು ಕಾನ್ಫಿಡೆನ್ಸ್ ತಗೊಳ್ಳೋ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಸಬ್ಜೆಕ್ಟ್ ಮತಗಟ್ಟೆಗಳು ಮಹಿಳೆಯರಿಗಾಗಿ. ಅದಕ್ಕೆ ಈಗ ಸಖಿಯ ಮಾದರಿಯ ಮತಗಟ್ಟೆಗಳು, ಮಹಿಳಾ ಮಾದರಿ ಮತಗಟ್ಟೆಗಳು ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೊಂದು ನಾವು ಐಡೆಂಟಿಫೈ ಮಾಡಿ 8 ಅಲ್ಲಿ ಮಹಿಳಾ ಮತದಾರ, ಅಲ್ಲಿ ಒಂದು ವಿಷಯ ಅಂದರೆ ಅಲ್ಲಿ ಬರೀ ಮಹಿಳಾ ಮತದಾರರು ಇರೋದಿಲ್ಲ, ಮಹಿಳಾ ಸಿಬ್ಬಂದಿನ ಪೋಸ್ಟ್ ಮಾಡ್ತೀವಿ ನಾವು. ಅಲ್ಲಿ ಮಹಿಳಾ ಸಿಬ್ಬಂದಿ, ಎಲ್ಲ ಮಹಿಳಾ ಸಿಬ್ಬಂದಿ ಇರ್ತಾರೆ. ಅದನ್ನು ನಾವು ಎಲ್ಲ ಫೆಸಿಲಿಟೀಸನ್ನು ಮಾಡಿರ್ತೀವಿ. ಅದು ಕನ್ಫ್ಯೂಷನ್ ಆಗಬಾರ್ದು. ಅಲ್ಲಿ ಆ ಮತಗಟ್ಟೆಗೆ ಬರೀ ಮಹಿಳಾ ವೋಟರ್ಸ್ ಇರ್ತಾರೆ ಅಂದರೆ ಆ ರೀತಿ ಅಲ್ಲ. ಈಗ ಚುನಾವಣಾ ಆಯೋಗ ಅದನ್ನು ತೆಗೆದುಬಿಟ್ಟಿದೆ, ಅದು ಪಿಂಕ್ ಅಲ್ಲ. ಇದು ಈಗ ಸಖಿಯ ಮಾದರಿ ಮತದಾನ ಕೇಂದ್ರ. ಸಖಿ ಅಂದರೆ ಅದೇ ಮಹಿಳಾ ಮತದಾನ ಕೇಂದ್ರ. ಆಮೇಲೆ ಜನರಲ್ ಆಗಿ ನಾವು ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡೆರಡು ಮಾದರಿ ಅಂತ ಮಾಡಿದ್ದೀವಿ. ಅಂದರೆ ಒಟ್ಟು 16ಗಳನ್ನು ಮಾದರಿ ಮತದಾನ ಕೇಂದ್ರಗಳನ್ನು ಮಾಡಿದ್ದೀವಿ. ಆಮೇಲೆ ಅದೇ ರೀತಿ ಎಲ್ಲಿ PWD ಅಂದರೆ ಇದು PWD voters ಏನಂತ ಹೇಳ್ತೀವಿ, ಅಂಗವಿಕಲ ವೋಟರ್ಸ್ ಏನಂತ ಹೇಳ್ತೀವಿ, ಅದನ್ನು ಸಹಿತ ನಾವು ಹೆಚ್ಚು ಸಂಖ್ಯೆಯಲ್ಲಿರುವವರ ಮತಗಟ್ಟೆಯಲ್ಲಿ ಐಡೆಂಟಿಫೈ ಮಾಡಿ ಅದನ್ನು ಸಹಿತ ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ ಒಂದೊಂದು ಐಡೆಂಟಿಫೈ ಮಾಡಿ 8 ಅಲ್ಲಿ ವಿಶೇಷವಾದ ಅವಕಾಶಗಳನ್ನು, ವಿಶೇಷವಾದ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ಈ ಪ್ರತಿ ಸಲಾನು ಮಾಡ್ತಾರೆ, ಈ ಸಲಾನು ಮಾಡ್ತೀವಿ. ಮತದಾನಕ್ಕಿಂತ 5 ದಿನಗಳ ಮುಂಚಿತವಾಗಿ ನಮ್ಮ ಮತದಾರರ ಚೀಟಿ ಹಂಚಿಕೆ ಕಾರ್ಯ ಮುಗಿಬೇಕು. ಅತ್ಯಂತ ಮಹತ್ವದ ವಿಷಯ ಇಲ್ಲಿ ಏನಂದರೆ, ಮತದಾರರ ಚೀಟಿ ಹಂಚಿಕೆ ನಾವು ಮಾಡೋದು ಇದು ಒಂದು ಅವರಿಗೆ ಅನುಕೂಲ ಆಗಲಿ ಅಂತ ಹೊರತು ಇದು ID ಅಲ್ಲ. ಇದನ್ನು ಅವರು ID ಅಂತ ಉಪಯೋಗ ಮಾಡುವಂತಿಲ್ಲ ಯಾವುದೇ ಕಾರಣಕ್ಕೂ. ID ಅಂತ ಯಾವುದನ್ನು ಉಪಯೋಗ ಮಾಡಿ, PAN card, passbooks with photograph issued by bank, post office, smart card issued by RGI under NPR, ನರೇಗಾದ job card ಇರ್ತದೆ, health insurance smart card issued under the scheme of Ministry of Labour, pension document with photograph, officially identity cards issued to MPs, MLAs, MLCs and Aadhaar card. ಇಷ್ಟು ಮಾತ್ರ ಈ ಸಲ 11 ಮಾತ್ರ, ಅಂದರೆ 11 ಇದು ಎಪಿಕ್ಕನ್ನು ಬಿಟ್ಟು, ಎಪಿಕ್ಕನ್ನು ಬಿಟ್ಟು, ಎಪಿಕ್ ಹೊರತುಪಡಿಸಿ ಇದು. ಆದರೆ ಜನ ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಭಾರತೀಯ ಚುನಾವಣಾ ಆಯೋಗ ಈ ಕೆಲವರು ಬೇರೆ ರಾಜಕೀಯ ಪಕ್ಷಗಳಿಂದ ತಗೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು ಇದು. ಆಮೇಲೆ ನಮ್ಮ ಏನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 2101 ಏನು ಮತಗಟ್ಟೆಗಳಿದ್ದಾವೆ, ಅಲ್ಲಿ ನಾವು EVM, VVPAT ಮತ್ತು ಕಂಟ್ರೋಲ್ ಯೂನಿಟ್ ಈ ಎಲ್ಲದರ ಮುಖಾಂತರ ನಾವು ಇಲೆಕ್ಷನ್ ಮಾಡ್ತೀವಿ. ಅಷ್ಟೇ ಅಲ್ಲದೆ ಇದ್ರ ಸಂಬಂಧಪಟ್ಟಂತೆ ತಯಾರಿ ಏನಾಗಬೇಕಾಗಿತ್ತು ಎಲ್ಲ ತಯಾರಿಗಳನ್ನು, ಬೇಸಿಕ್ ತಯಾರಿಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಇನ್ನು ಏನು ನಾವು ಇನ್ನು ಮುಂದೆ ಬರುವಂಥದ್ದು ಕ್ಯಾಂಡಿಡೇಟ್ಸ್ ಫೈನಲ್ ಆದಮೇಲೆ ಅಥವಾ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರ್ತವೆ, ಅದು ಬಂದಂಗೆ ಬಂದಂಗೆ ನಾವು ಮಾಡ್ತಾ ಹೋಗ್ತೀವಿ.
ಕನ್ನಡದಲ್ಲಿ ಅದನ್ನು ಸ್ಥಿರ ಕಣ್ಗಾವಲು ತಂಡ, ಸ್ಥಿರ ಕಣ್ಗಾವಲು ತಂಡ ಅಂಥ ತಂಡಗಳು ನಮ್ಮ ಜಿಲ್ಲೆಯಲ್ಲಿ ಒಟ್ಟು 63 ತಂಡಗಳನ್ನು ರಚಿಸಿದ್ದೀವಿ, ಸ್ಥಿರ ಕಣ್ಗಾವಲು ತಂಡ. ಆಮೇಲೆ ವಿಡಿಯೋ ವ್ಯೂವಿಂಗ್ ಟೀಮ್ ಅಂತ ಮಾಡಿದ್ದೀವಿ, ಅಂದರೆ ವಿಡಿಯೋ ಕಣ್ಗಾವಲು ತಂಡ ಅಂಥದ್ದನ್ನು 24 ಮಾಡಿದ್ದೀವಿ. ಕಾನ್ಸ್ಟಿಟ್ಯೂಯೆನ್ಸಿ ವೈಸ್ ಹೋದರೆ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೀವಿ. ಇದನ್ನು ನಾವು ಮೂರು ಮೂರು ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಮಾಡಿದ್ದೀವಿ. ಆಮೇಲೆ ವಿಡಿಯೋ ವ್ಯೂವಿಂಗ್ ಟೀಮ್ ಅಂದರೆ ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿದಲ್ಲೂ ನಾವು ಸೆಂಟ್ರಲ್ ಆಗಿ ವ್ಯೂ ಮಾಡೋಕ್ಕೆ ಒಂದು ಅವಕಾಶ ಮಾಡಿದ್ದೀವಿ. ಅದನ್ನು ನಾವು
Figure will be identified. ಇದುವರೆಗೆ 405 booths are identified as critical, but ಈ ನಂಬರ್ ಇನ್ನೂ ಹೆಚ್ಚಿನ ಆಗ್ಬೋದು. ಇವತ್ತು ಸಂಜೆವರೆಗೆ ಇದು ನಂಬರ್ ಕ್ಲಿಯರ್ ಆಗುತ್ತೆ. ಆಮೇಲೆ ಸೆಕೆಂಡ್ ಥಿಂಗ್, ಆರ್ಮ್ಸ್ ಡಿಪೋಸಿಷನ್. ಇವತ್ತಿಂದ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಲೈಸೆನ್ಸ್ ಆರ್ಮ್ ಇದ್ದಾರೆ, ಅದು ಡಿಪೋಸಿಷನ್ ಇವತ್ತಿಂದ ಶುರು ಆಗುತ್ತೆ. So within next 7 days will deposit all the licence arm in Vijayapura district. ನಮ್ಮ ಅಸೆಂಬ್ಲಿ ಎಲೆಕ್ಷನ್ಗೆ around 21 companies of CPMF, Central Paramilitary Force, were deployed in Vijayapura district. ಈಗ ಇನ್ನೂ CPMF schedule ಬಂದಿಲ್ಲ, but I think by next week at least one company of CPMF will be in Vijayapura, so that ಅದು ರೂಟ್ ಮಾರ್ಚ್ಗೆ, ಏರಿಯಾ ಡಾಮಿನೇಷನ್ಗೆ will use that CPMF, Central Paramilitary Forces. It might be BSF, ITBP or CRPF. Fourth thing is a static surveillance teams, mean check post. The static surveillance teams within next 3 days, we are already DC has given a contract of the tent erection. So 21 check post will be started in Vijayapura district in the next 3 to 4 days. Fifth, regarding single window system. ಈಗ ಏನಾಗುತ್ತೆ, ಯಾವುದು ಪೊಲಿಟಿಕಲ್ ಪಾರ್ಟಿದು ಫಂಕ್ಷನ್ ಇದ್ರೆ, ಯಾವುದು VIP ಬರ್ತಾ ಇದ್ರೆ, there lot of clearances will be there, lot of permissions will be there. So DC or revenue side ಇಂದ ಪರ್ಮಿಷನ್, ನಮ್ಮ ಪೊಲೀಸ್ದು ಪರ್ಮಿಷನ್ ಒಂದೇ ಪ್ಲೇಸಲ್ಲಿ, DC ಆಫೀಸಲ್ಲಿ ಅದು ಕೊಡೋಕ್ಕೆ ಸಿಂಗಲ್ ವಿಂಡೋ ಸಿಸ್ಟಮ್ ಕೂಡ ಈಗ within next 3-4 days will start it. ಅದಕ್ಕೆ ಒಂದು ಸುವಿಧಾ ಆ್ಯಪ್ ಕೂಡ ಇದೆ. ಯಾರು ಆ್ಯಪ್ ಯೂಸ್ ಮಾಡಲ್ಲ, ಅದು ಅವರಿಗೆ single window system we are going to start. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ around 1200 rowdy sheeters are there. ಈ ರೌಡಿ ಶೀಟರ್ಸ್ ಕೂಡ next 1200 rowdy sheeters are there. ಅವರದು ಆಲ್ರೆಡಿ ಸೆಕ್ಯೂರಿಟಿ ಕೇಸಸ್ ನಮ್ಮದು CrPC section ಅಲ್ಲಿ 107, 108, 109, 110 section ಅಲ್ಲಿ ಕೆಲವು ಕೇಸಸ್ ಇರ್ತಾರೆ. ಅದು already we called as a PR, preventive action report. ಅದು ಕೂಡ ಈಗ ಆಲ್ರೆಡಿ ಪ್ರೊಸೆಸ್ ಶುರುವಾಗಿದೆ. ನೆಕ್ಸ್ಟ್ 7 ಡೇಸ್ ಅಲ್ಲಿ ಎಲ್ಲ ಕೇಸಸ್ ಆಗಿ ತಹಸೀಲ್ದಾರ್ ಕಡೆಯಿಂದ ಬೌಂಡ್ ಓವರ್ ಕೂಡ ಆಗುತ್ತೆ. ಬೌಂಡ್ ಓವರ್ ಮೀನ್ಸ್ ಅವರು ನಾವು ಏನು ದಾಂಧಲಿ ಮಾಡಲ್ಲ, ನಾವು ಚೆನ್ನಾಗಿ ಇರ್ತೀನಿ, that bond they have to give to tahsildar. ಅದು ಕೂಡ ಈಗ ಶುರುವಾಗಿದೆ. Regarding previous election cases, 2018 election, assembly election ಅಲ್ಲಿ around 39 cases were registered in Vijayapura district. Representative of People Act, RP Act, IPC plus IPC plus RP Act, ಈ ತರದ್ದು 39 ಕೇಸಸ್ ಇತ್ತು. ಈ ಅಲ್ಲಿ 34 cases are already charge sheeted. Its trial is going on in the court.
Five cases are be reported. ಅವ್ರದ್ದು ಏನು ಎವಿಡೆನ್ಸಸ್ ಬಂದಿಲ್ಲ, ಇಟ್ ಸುಳ್ಳು ಕೇಸಸ್ ಅಂತ ಇದೆ. So all the cases are pending in the court. No case is pending for investigation. Okay.
ಆಮೇಲೆ ಫ್ಲೈಯಿಂಗ್ ಸ್ಕ್ವಾಡ್ ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿಗೆ 23ರಂತೆ 24 ಫ್ಲೈಯಿಂಗ್ ಸ್ಕ್ವಾಡ್ಗಳನ್ನು ಮಾಡಿದ್ದೀವಿ. ಆಮೇಲೆ ಅಕೌಂಟಿಂಗ್ ಟೀಮ್ ಅನ್ನು ಫಾರ್ಮ್ ಮಾಡಿದ್ದೀವಿ. ಒಟ್ಟು 10 ಅಕೌಂಟಿಂಗ್ ಟೀಮ್ಗಳನ್ನು ಮಾಡಿದ್ದೀವಿ. ಆಮೇಲೆ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಸ್ ಅಂತ ನಾವು ಆಲ್ರೆಡಿ ಗುರುತ ಮಾಡಿ ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಒಬ್ಬನು RO ನನ್ನ ಆಫೀಸಲ್ಲಿ ಇಬ್ಬರನ್ನ ನಾವು ರಚನೆ ಮಾಡಿದ್ದೀವಿ. ಈಗಾಗಲೇ ಸೆಕ್ಟ್ರಲ್ ಆಫೀಸರ್ಗಳನ್ನು ಅಪಾಯಿಂಟ್ ಮಾಡಿ ಅವರಿಗೆ ಏನು ಕಾರ್ಯನಿರ್ವಹಣೆ ಅನ್ನೋದು ಅವರಿಗೆ ಗೊತ್ತಾ ಮಾಡಿ ಪ್ರಚಾರ ಇಟ್ಕೊಂಡು ಈ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೇಜರ್ ಇಟ್ಕೊಂಡು ಎಲ್ಲ ಮಾಡಿ 163 ತಂಡಗಳನ್ನು ನಾವು ಮಾಡಿದ್ದೀವಿ. ಆಮೇಲೆ ಕೊನೆಯದಾಗಿ 167 ತಂಡಗಳನ್ನು ಅಸೆಂಬ್ಲಿ ಲೆವೆಲ್ ಮಾಸ್ಟರ್ ಟ್ರೈನರ್ಸ್, ತಮಗೆಲ್ಲ ಗೊತ್ತಿದೆ training is very very important. Assembly level master trainers ಅಂತ ಹೇಳಿ 167 ತಂಡಗಳನ್ನು ನಾವು ಮಾಡಿದ್ದೀವಿ. ಈಗ ತಮಗೆ ಮೊದಲೇ ಹೇಳಿದಂಗೆ 2101 ಮತಗಟ್ಟೆಗಳಿಗಾಗಿ ನಾವು ಸಿಬ್ಬಂದಿಯನ್ನು ಈಗಾಗಲೇ ನೇಮಕ ಕ್ರಿಯೆಗಳನ್ನು ಅದಕ್ಕೇನು ಬೇಸಿಕ್ ಬೇಕು ಅದನ್ನೆಲ್ಲ ನಾವು ಆಲ್ರೆಡಿ ಮಾಡಿದ್ದೀವಿ. ಅದರಲ್ಲಿ 2101 ಏನು ಮತಗಟ್ಟೆಗಳಿದ್ದಾವೆ ಅದಕ್ಕೆ 20% ಆ್ಯಡ್ ಮಾಡಿ ನಾವು 2518 ಸಿಬ್ಬಂದಿಯನ್ನು PROಗಳಾಗಿ, ಆಮೇಲೆ 2518ನ್ನು APROಗಳು ಅಂದರೆ ಅವರಿಗೆ ನೆಕ್ಸ್ಟ್ ಅಸಿಸ್ಟೆಂಟ್ ಪ್ರಿಸೈಡಿಂಗ್ ಆಫೀಸರ್ ಆಗಿ, ಪೋಲಿಂಗ್ ಆಫೀಸರ್ ಅಂತಿಮ ಹಂತದಲ್ಲಿದ್ದು ಇಷ್ಟರಲ್ಲೇ ನಾವು ಅವರಿಗೆ ನೇಮಕಾತಿ ಆದೇಶವನ್ನು ಕೊಡ್ತೀವಿ. ಈಗಾಗಲೇ ನಾನು ಮೊದಲೇ ಹೇಳಿದಂತೆ ನಮ್ಮ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಇದ್ದು ಆ 8ಗಳಿಗೆ ಈಗ ತಮ್ಗೆ ಗೊತ್ತಿದೆ, ಈಗ ರಿಟರ್ನಿಂಗ್ ಆಫೀಸರ್ ಆಗಿ ಜಿಲ್ಲಾ ಚುನಾವಣಾಧಿಕಾರಿ ಕಾರ್ಯನಿರ್ವಹಿಸ್ತಾರೆ. ಅದರಲ್ಲಿ 8 ARO assistant returning officer ಅಂತ ಹೇಳಿ ನಾವು 8 ಅಪಾಯಿಂಟ್ ಮಾಡಿದ್ದೀವಿ. ಎಲ್ಲ ಅದರದ್ದು ವಿವರ ತಮಗೆ ಕೊಟ್ಟಿದ್ದೀನಿ, ನಾನು ಓದ್ತಾ ಹೋಗೋದಿಲ್ಲ. ಆದರೂ ಅವರ ಫೋನ್ ನಂಬರ್, ಕಾಂಟ್ಯಾಕ್ಟ್ಸ್ ನಂಬರ್ಸನ್ನು ಎಲ್ಲ ಕೊಟ್ಟಿದ್ದೀನಿ ನಾನು. ಈ ಬಾರಿಯ ಚುನಾವಣೆಯಲ್ಲಿ MP ಚುನಾವಣೆಯಲ್ಲಿ ಈ ವೆಚ್ಚದ ಮಿತಿ 70 ಲಕ್ಷ ಇದೆ. ಚುನಾವಣಾ ವೆಚ್ಚದ ಮಿತಿ ತಮಗೆಲ್ಲ ನಾನು ಅದರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ಭಾರತೀಯ ಚುನಾವಣಾ ಆಯೋಗದಿಂದ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಸು ಬರ್ತಾರೆ, ಜನರಲ್ ಅಬ್ಸರ್ವರ್ಸು ಬರ್ತಾರೆ, ಅವೇರ್ನೆಸ್ ಅಬ್ಸರ್ವರ್ಸ್ ಅಂತಲೂ ಬರ್ತಾರೆ. ಅದು ಎಷ್ಟೆಷ್ಟು ಬರ್ತಾರೆ, ಯಾವಾಗ ಬರ್ತಾರೆ, ಅದನ್ನೆಲ್ಲ ನಮಗೆ ಕಮ್ಯುನಿಕೇಷನ್ ಈಗ ಮಾಡ್ತಾರೆ. ಅದು ಯಾವಾಗ ಯಾವಾಗ ಬರ್ತದೆ ನಾನು ನಿಮಗೆ ಆವಾಗ ಆವಾಗ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಆಮೇಲೆ ಚುನಾವಣೆ ದೂರು ಹಾಗೂ ಸಹಾಯವಾಣಿ. ಈಗ ನಮ್ಮದು ಆಲ್ರೆಡಿ 1950 ಅಂತ ಹೇಳಿ ಒಂದು ಸಹಾಯವಾಣಿ ಇದೆ. ಅದರಲ್ಲಿ ಸಹಿತ ಅವರು ಏನು ಮಾಡ್ಬೋದು ಅಂದರೆ ದೂರನ್ನು ರಿಜಿಸ್ಟರ್ ಮಾಡ್ಬೋದು. ಅದನ್ನು ಹೊರತುಪಡಿಸಿ ಈ ಬಾರಿ ಸಿ ವಿಜಿಲ್ ಅಂದರೆ ಪಬ್ಲಿಕ್ ಸಹಿತ ಸಿ ವಿಜಿಲಲ್ಲಿ ತಮ್ಮ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಬೋದು. ಸಿ ವಿಜಿಲಲ್ಲಿ ಇದರಲ್ಲಿ ಏನು ಬರ್ತದೆ ಅಂದರೆ ಅವನು public without announcing or without revealing his identity he can register the complaint. ಅದರ ಈಗಿನ ಮಾಡೆಲಲ್ಲಿ ಏನಿದೆ ಅಂದರೆ ನಮ್ಮ ಎಲ್ಲ ಸೆಕ್ಟ್ರಲ್ ಆಫೀಸರ್ ಮತ್ತು ಈ ಫ್ಲೈಯಿಂಗ್ ಸ್ಕ್ವಾಡ್ ಇದೆಲ್ಲ ಟೀಮ್ ಇದೆಯಲ್ಲ, ಆ ವೆಹಿಕಲ್ಗಳಿಗೆಲ್ಲ GPS ಹಾಕಿದ್ದೀವಿ ನಾವು. GPS ಅಳವಡಿಸ್ತೀವಿ ಈಗ ಇಮಿಡಿಯೇಟ್ ಆಗಿ. GPS ಅಳವಡಿಸಿ ಈ ಸಿ ವಿಜಿಲ್ ಏನಿರ್ತದೆ ಅದು ಆಟೋಮೆಟಿಕ್ ಆಗಿ nearest person who is available to attend, ಅಂದರೆ ಯಾರು ನಿಯರೆಸ್ಟಲ್ಲಿ ಇರ್ತಾರೆ ಅವರಿಗೆ ಹೋಗ್ತದೆ ಆ ಕಂಪ್ಲೇಂಟ್. ಅವರು ಇಮಿಡಿಯೇಟ್ ಆಗಿ ಆ ಕಂಪ್ಲೇಂಟನ್ನು ಅಟೆಂಡ್ ಮಾಡಬೇಕು. 100 ಮಿನಿಟ್ಸಲ್ಲಿ ನಾವು ಅದಕ್ಕೆ 100 ಮಿನಿಟ್ಸಲ್ಲಿ ಅದಕ್ಕೆ ನಾವು ಕ್ರಮ ಕೈಗೊಳ್ಳಬೇಕು. ಅಂದರೆ ಅದು ಪೋಸ್ಟರಿಗೆ ಸಂಬಂಧ, ಬ್ಯಾನರ್ ಸಂಬಂಧ, ಮತ್ತೊಂದು ಅಥವಾ ಏನಾದರೂ ಕ್ಯಾಶ್ ಸೀಸರು ಅಥವಾ ಇಲ್ಲೀಗಲ್ ಆಗಿ ಏನಾದರೂ ಮಾಡ್ತಾ ಇದ್ರಂದರೆ ಅದನ್ನು ನಾವು ಇಮಿಡಿಯೇಟಾಗಿ ಕ್ರಮ ಕೈಗೊಳ್ಳುವಂಥದ್ದು. ಮತ್ತು ನಮ್ಮಿಂದ ನಿನ್ನೆ ರಾತ್ರಿಯಿಂದ ಆ್ಯಕ್ಟಿವೇಟ್ ಮಾಡಿದ್ದಾರೆ. ಮೊದಲು ಅದು ಟ್ರಯಲ್ ರನ್ ಅಂತ. ಸಿ ವಿಜಿಲ್ ಬಗ್ಗೆನೂ ನಾನು ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ಕೊಟ್ಟಿದ್ದೀನಿ. ಈ ಸಲ ಸುವಿಧಾ ವೆಹಿಕಲ್ ಅಲ್ಲೆಲ್ಲ ಇಳಿಸ್ಬೇಕಾ ಅಥವಾ ಇದನ್ನು ಮಾಡಬೇಕಾ ಅಂತೆಲ್ಲ ಪ್ರಶ್ನೆ ಬಂದಾಗ ಅವರಿಗೆ ಆ ಜಾರಿ ಬಂದ ತಕ್ಷಣ ಇಳಿಸುವಂಥದ್ದು ಅವಶ್ಯಕತೆ ಇಲ್ಲ. ಅವರು ಡೆಸ್ಟಿನಿ ಏನಿರ್ತದೆ ಅಲ್ಲಿ ತಲುಪಿಸಿ ಇಳಿಸುವಂಥದ್ದು. ಅಂದರೆ ಆಲ್ರೆಡಿ ನಿನ್ನೆ 5 ಗಂಟೆಗೆ ಯಾರಾದರೂ ಒಂದು ವೆಹಿಕಲಲ್ಲಿ ಇರ್ತಾರೆ, ಇವರು ಅನೌನ್ಸ್ ಮಾಡ್ತಿರ್ತಾರೆ, ಆವಾಗ ಅವನಿಗೆ ಅಲ್ಲೇ ಇಳಿಸ್ಬೇಕಾ ಅಂತ ಪ್ರಶ್ನೆ ಬಂದಾಗ ಹಾಗೆಲ್ಲ ಇಲ್ಲ. ತಮಗೂ ಗೊತ್ತಿದೆ, ಮಾದರಿ ನೀತಿ ಸಂಹಿತೆ ಜಾರಿಗೆ ಬಂದ ಮೇಲೆ ಎಲ್ಲದಕ್ಕೂ ನಮಗೆ ಟೈಮ್ ಲೈನ್ ಇದೆ. ಅಡ್ವರ್ಟೈಸ್ಮೆಂಟ್ಗಳನ್ನು ಸರ್ಕಾರಿ ಜಾಗೆಗಳಲ್ಲಿರುವ ಎಲ್ಲ ಅಡ್ವರ್ಟೈಸ್ಮೆಂಟ್ ಸರ್ಕಾರಿ ಸ್ಕೀಮ್ಗಳ ಬಗ್ಗೆ ಅಲ್ಲ, ಸರ್ಕಾರಿ ಸ್ಕೀಮ್ಗಳ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಇದ್ದರೆ ಯಾವುದೇ ತೊಂದರೆಗಳಿಲ್ಲ. ಸರ್ಕಾರಿ ಸ್ಕೀಮ್ ಇದ್ದು ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳ ಫೋಟೋಗಳಿದ್ದರೆ ಆ ಫೋಟೋಗಳಿರಬಾರ್ದು. ಹಾಗಂತೇಳಿ ನರೇಗಾದೆಲ್ಲ ಗೈಡ್ಲೈನ್ಸ್ ಎಲ್ಲ ತೆಗೆಯೋದು ಅಥವಾ ಮತ್ತೊಂದು ಸ್ಕೀಮ್ದ ಗೈಡ್ಲೈನ್ಸ್ ತೆಗೆಯೋದು ಅಂಥದ್ದಲ್ಲ, ಅದಕ್ಕೆಲ್ಲ ಇದು ಅಪ್ಲೈ ಆಗೋದಿಲ್ಲ. ಸರ್ಕಾರಿ ಸ್ಕೀಮ್ಗಳಲ್ಲಿ ಇವರ ಫೋಟೋಗಳಿದ್ದರೆ ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು, ಗೈಡ್ಲೈನ್ಸ್ ಮಾತ್ರ ಉಳಿಬೇಕು. ಆಮೇಲೆ ಸರ್ಕಾರಿ ಜಾಗೆಗಳನ್ನು ನಾವು ಏನು ಐಡೆಂಟಿಫೈ ಮಾಡಿದ್ದೀವಿ, ಅಲ್ಲಿ ಸರ್ಕಾರಿ ಅಡ್ವರ್ಟೈಸ್ಮೆಂಟ್ ಬೇರೆ ಬೇರೆ ಮಂತ್ರಿಗಳದ್ದು ಎಲ್ಲ ಫೋಟೋ ಹಾಕ್ಕೊಂಡು ಅಡ್ವರ್ಟೈಸ್ ಹಾಕಿರ್ತಾರೆ. ಆ ಯಾವುದೇ ಇನ್ನು ಈ 24 ಗಂಟೆಗಳಲ್ಲಿ ಯಾವುದೂ ಕಾಣಬಾರ್ದು. ಅದಕ್ಕಾಗಿ ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಏನಂದರೆ, before going to the press printing it, ನಮಗೆ ಒಂದು ಅವಕಾಶ ಕೊಡಬೇಕು ನೀವು. Just you give 15 minutes or 20 minutes. ನಾವು 3 ಜನ ಅದನ್ನು ಶೂರ್ ಮಾಡ್ತೀವಿ. That will not be any case will remain in the district. ಅದು 15 ನಿಮಿಷ ಟೈಮ್ ಕೊಟ್ಟರೆ ಸಾಕು ನಮಗೆ. 15 ನಿಮಿಷದಲ್ಲಿ ನಾವು ತೆಗೆಯುವಂಥ ಕೆಲಸವನ್ನು ನಾವು ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳುವಂಥದ್ದನ್ನು ಮಾಡ್ತೀವಿ. ಯಾಕಂದರೆ ನೀವು ಈಗ ನಮ್ಮ ಜಿಲ್ಲೆಯದ್ದು ನಿಮ್ಮೊಂದಿಗೆ ನಾವು, ನಮ್ಮೊಂದಿಗೆ ನೀವು ಇರೋದ್ರಿಂದ ಜಿಲ್ಲೆಯ ಒಂದು ಏನು ಕ್ರೆಡಿಬಿಲಿಟಿ ಇದೆ ರಾಜ್ಯದಲ್ಲಿ ಅಥವಾ ನೇಷನ್ದಲ್ಲಿ, ಇದು ಇನ್ಕ್ರೀಸ್ ಆಗಬೇಕು. ಅಲ್ಲ ಇಲ್ಲಿ ಇಂಥ ಜಿಲ್ಲೆಯಲ್ಲಿ ಇಂಥದ್ದು ಕೆಟ್ಟದಾಗಿ ನಡೀತಾ ಇದೆ ಅಥವಾ ಈ ಥರ ನಡೀತಾ ಇದೆ ಅಂತ ಆಗಬಾರ್ದು. ಹಾಗಂತ ಹೇಳಿ ನಾನು ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಿಮ್ಮಿಂದ ಏನು ಸಹಕಾರ ಬೇಕು, any violation by any officials ಅದು ನನ್ನ ಜವಾಬ್ದಾರಿ, ನಮ್ಮ ಮೂರು ಜನರ ಜವಾಬ್ದಾರಿ. ನಾವು ಸ್ಟ್ರಿಂಜೆಂಟ್ ಆ್ಯಕ್ಷನ್ ತಗೊಳ್ಳೋದು ನಮ್ಮ ಜವಾಬ್ದಾರಿ. ಯಾವುದೇ ಕಾರಣಕ್ಕೆ model code of conduct violation ಮಾಡೋದಾಗಲಿ, ಪೊಲಿಟಿಕಲ್ಲಿ ಪಾರ್ಟಿಗಳಿಗೆ ಅಲೈನ್ ಮಾಡೋದಾಗಲಿ, ಅಥವಾ ಪರ್ಟಿಕ್ಯುಲರ್ ಎಕ್ಸ್ ಅನ್ನೋರಿಗೆ ಬೆನಿಫಿಟ್ ಮಾಡಿ ವೈ ಅನ್ನೋರಿಗೆ ಬೆನಿಫಿಟ್ ಮಾಡದೇ ಇರುವುದಾಗಲಿ, ಇಂಥದಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿಯೂ ನಾವು ಅವಕಾಶ ಮಾಡಿಕೊಡೋದಿಲ್ಲ. ಆಮೇಲೆ ಪ್ರತಿ ಸಲದಂತೆ ಈ ಸಲನೂ ಸಹಿತ ನಾವು ಶಸ್ತ್ರಾಸ್ತ್ರಗಳನ್ನು ಜಮೆ ಮಾಡುವಂಥ ಕೆಲಸ ಈಗ ಆಲ್ರೆಡಿ ಆರಂಭಿಸಿದ್ದೀವಿ. ಇವರು ಸಾಹೇಬರು ನಿಮಗೆ ಹೇಳ್ತಾರೆ, ನಾವು 1840 ಅಂತ ಹೇಳಿದ್ದೀವಿ. ಅವರು ನಮ್ಮ SP ಅವರು ಅದ್ರ ಬಗ್ಗೆ ನಿಮಗೆ ವಿವರ ಕೊಡ್ತಾರೆ. ಗಳು ಸಲ್ಲಿಸುವಂಥ ಅಫಿಡವಿಟ್ ಭಾಳ ಇಂಪಾರ್ಟೆಂಟ್. ಈ ಸಲ ಪ್ರತಿ ಸಲ ಅಫಿಡವಿಟ್ಗೂ ಈ ಸಲ ಅಫಿಡವಿಟ್ಗೂ ಡಿಫರೆನ್ಸ್ ಇದೆ. ಈಗ ಸುಪ್ರೀಂ ಕೋರ್ಟ್ ಅಮೆಂಡ್ಮೆಂಟ್, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅಫಿಡವಿಟ್ ಏನು ಫಾರ್ಮ್ 26 ಅಲ್ಲಿ ಸಲ್ಲಿಸ್ತಿದ್ರು, ಅದು ಅಮೆಂಡ್ಮೆಂಟ್ ಆಗಿದೆ. ಅಮೆಂಡ್ಮೆಂಟಲ್ಲಿ ಅವ್ರು ಏನು ಮಾಡಿದ್ದಾರೆ, ಪ್ರತಿ ಸಲ ಫಾರ್ಮ್ 26 ಆದಮೇಲೆ ಎಡಿಷ್ನಲ್ ಅಫಿಡವಿಟ್ ಅಂತ ಸಲ್ಲಿಸ್ತಿದ್ರು. ಈ ಸಲ ಎಡಿಷ್ನಲ್ ಅಫಿಡವಿಟ್ ಅದೆಲ್ಲ ಅವಕಾಶ ಇಲ್ಲ. ಏನು ಅಫಿಡವಿಟ್ ಇದೆ ಅದರಲ್ಲಿ ಎಲ್ಲ ಇನ್ಕಾರ್ಪೊರೇಟ್ ಆಗಿದೆ, ಅಂದರೆ ಪ್ರತಿಯೊಂದು ಡೀಟೇಲ್ಸ್ ಅದರಲ್ಲೇ ಇದೆ. ಇನ್ಕಂಪ್ಲೀಟ್ ಅಫಿಡವಿಟ್ ಇದು ಭಾಳ ಇಂಪಾರ್ಟೆಂಟ ಈ ಕ್ಯಾಂಡಿಡೇಟ್ಗಳಿಗೆ. ಇದು ನಿಮ್ಮ ಮೂಲಕ ಕ್ಯಾಂಡಿಡೇಟ್ ಮತ್ತು ಪೊಲಿಟಿಕಲ್ ಪಾರ್ಟಿಗಳಿಗೆ ಇದ್ರ ಮಾಹಿತಿ ಹೋಗಬೇಕು. Incomplete affidavit will lead to a rejection of nomination. ನಾಮಪತ್ರವನ್ನು incomplete ನಾಮಪತ್ರ ಸಲ್ಲಿಸುವಾಗ ಅಫಿಡವಿಟ್ ಇಲ್ಲ ಅಂದರೆ ಅಪ್ಲಿಕೇಬಲ್ ಇಲ್ಲ ಅಂತ ಬರಿಬೇಕು, ಆದರೆ ಇನ್ಕಂಪ್ಲೀಟ್ ಇರಬಾರ್ದು. ಆಮೇಲೆ ಈ ಅಫಿಡವಿಟ್ ಅಲ್ಲಿ ವಿಶೇಷವಾದದ್ದಂದರೆ ಆಫ್ಟರ್ ವಿಡ್ರಾವಲ್, ಕ್ಯಾಂಡಿಡೇಚರ್ ವಿಡ್ರಾವಲ್ ಆದಮೇಲೆ, ಅಂದರೆ 10ನೇ ತಾರೀಕು ವಿಡ್ರಾವಲ್ ಅಂತ ಇಟ್ಕೊಳ್ರಿ, ಅಂದರೆ 11ನೇ ತಾರೀಕು ಕ್ಲೋಸಿಂಗ್ ಆಫ್ the pole, ಅಂದರೆ ಈಗ 20ನೇ ತಾರೀಕು ಇತ್ತಂದ್ರೆ 18ನೇ ತಾರೀಕು ಒಳಗಡೆ after withdrawal before 48 hours of the closing of the poll, ಇಷ್ಟರೊಳಗಡೆ 3 ಪತ್ರಿಕೆಗಳಲ್ಲಿ, ಆಮೇಲೆ 3 ಪತ್ರಿಕೆಗಳಲ್ಲಿ ಅಂದರೆ ಬೇರೆ ಬೇರೆ ಅವನು ಸ್ವತಃ ಆಗಿ ಅಡ್ವರ್ಟೈಸ್ಮೆಂಟ್ ಕೊಡಬೇಕು. ಆ ಅಡ್ವರ್ಟೈಸ್ಮೆಂಟ್ ಕೊಡೋದಲ್ಲದೆ ಎಷ್ಟು ಫಾಂಟಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಮಾಹಿತಿ ಇದೆ. 12 ಫಾಂಟಲ್ಲೇ ಇರಬೇಕು, ಯಾವುದೋ ಮೂಲೆಯಲ್ಲಿ ಕೊಡಬಾರದು, ಅದು ಪ್ರಾಮಿನೆನ್ಸ್ ಇದ್ದ ಪ್ಲೇಸಲ್ಲೇ ಕೊಡಬೇಕು. ಅದು ಅದಕ್ಕೆ ಅಂತಾರೆ C1 ಅಂತಾರೆ. C1 ಅವನು ಕೊಡಬೇಕಾದ ಫಾರ್ಮ್ಯಾಟ್ C1 ಅಂತ ಡಿಸೈನ್ ಮಾಡಿದೆ ಚುನಾವಣಾ ಆಯೋಗ.
ಅಷ್ಟೇ ಜವಾಬ್ದಾರಿ ಅದಕ್ಕೆ ಸಂಬಂಧಿಸಿದ ಪೊಲಿಟಿಕಲ್ ಪಾರ್ಟಿಗೂ ಸಹಿತ ಆ ಅಭ್ಯರ್ಥಿಯು ಅದರ ಮಾಹಿತಿ ಕೊಟ್ಟಿರಬೇಕು. ಆ ಪೊಲಿಟಿಕಲ್ ಪಾರ್ಟಿನೂ ಸಹಿತ ಅದರ ಬಗ್ಗೆ ಅವರು ಪಬ್ಲಿಕೇಶನ್ ಕೊಡಬೇಕು. ಇದು ಎರಡು. ಆಮೇಲೆ ಅದೇ ರೀತಿ ಪ್ರಿಂಟ್ ಮೀಡಿಯಾದ್ದು ನಾನು ಹೇಳಿದೆ 3 ಸಲ ಕೊಡಬೇಕು. ಅದೇ ರೀತಿ ಈ ನಮ್ಮ ಇಲೆಕ್ಟ್ರಾನಿಕ್ ಮೀಡಿಯಾದಲ್ಲಿನೂ ಸಹಿತ ಅವನು 3 ಸಲ ಕೊಡಬೇಕು. After the withdrawal, before the closing of the poll, that is 48 hours before, ಅವನು ಈ 3 ಸಲ ಮಾಡುವಂಥದ್ದು ಮಾಡಬೇಕು. ಪ್ರಶ್ನೆ ನೀವು ಕೇಳುವಂಥ ಪ್ರಶ್ನೆ ಇದು ಮಾಡಲಿಲ್ಲ, ಪತ್ರಿಕೆಗಳಲ್ಲಿ ಅಂತ ಹೇಳಿದ್ದಾರೆ.
ಸರ್, ಒಂದು ಕ್ಲಾರಿಫೈ ಮಾಡಿ.
ಅದೇ ಪತ್ರಿಕೆಯಲ್ಲೇ ಕೊಡಬೇಕಾ ಅಥವಾ ಬೇರೆ ಬೇರೆ ಪತ್ರಿಕೆಗಳಲ್ಲೇ ಕೊಡಬೇಕಾ? ಅದರಲ್ಲಿ ಕ್ಲಿಯರ್ ಆಗಿದೆ ಲೀಡಿಂಗ್ ಪೇಪರ್ಸ್ ಅಂತ ಹೇಳಿ.
ಅಲ್ಲಲ್ಲ, ಹಂಗಿಲ್ಲ ಸರ್. ಈಗ 3 ದಿನ ಸಪ್ರೇಟ್ ಆಗಿ ಕೊಡ್ಬೇಕಾ ಅಥವಾ ಒಂದೇ ದಿನ ಮೂರು ಬೇರೆ ಬೇರೆ ಪೇಪರಲ್ಲಿ ಕೊಡ್ಬೇಕಾ?
ಇಲ್ಲ ಇಲ್ಲ, ಮೂರು ದಿನ ಸಪ್ರೇಟ್ ಕೊಡಬೇಕು.
3 ದಿನ ಸಪ್ರೇಟ್ ಸಪ್ರೇಟ್ ಕೊಡ್ಬೇಕಾ?
ಅಂದರೆ ವಿಡ್ರಾವಲ್ ಆದಮೇಲೆ 10ನೇ ತಾರೀಕು ವಿಡ್ರಾವಲ್ ಮುಗೀತು, ಅವ್ನು 11ಕ್ಕೆ ಕೊಟ್ಟರೆ 11ರಲ್ಲೇ 11ನೇ ತಾರೀಕು 3 ಸಲ ಕೊಡಬಾರ್ದು. 11ನೇ ತಾರೀಕನ್ನು 3 ಪತ್ರಿಕೆಗಳಲ್ಲಿ ಕೊಡೋದಲ್ಲ, ಸಪ್ರೇಟ್ ದಿನ,
ಮೂರು ಮೂರು ಸಪ್ರೇಟ್ ಸಪ್ರೇಟ್ ದಿನ ಒಂದೊಂದು ಕೊಡ್ಬೇಕು.
ಮೂರು ಪತ್ರಿಕೆ ಇಲ್ಲ sir, 3 different dates.
3 different dates, 3 different dates, 3 different ಇದು ಚಾನಲ್ಸ್ ಬಗ್ಗೆ ಅವರು ವಿವರ ಕೊಟ್ಟಿಲ್ಲ.
ಸರ್, ಯಾವಾಗ ಕೊಡ್ಬೇಕು ಸರ್? ಯಾವ
ನಾನು ಇಮಿಡಿಯೇಟ್ ಆಗಿ ಮಾಡಿದ್ದೀನಿ. ಎರಡನ್ನ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಒಂದನೇದು ತಮಗೂ ತಿಳಿದಿದೆ, ಚುನಾವಣೆ ಅಂದ ತಕ್ಷಣ ಇವರು ಉಳಿದ ಕೆಲಸಗಳನ್ನು ಎಲ್ಲ ಮಾಡ್ಬೋದು, ಚುನಾವಣೆ ಕೆಲಸವನ್ನು ಮಾತ್ರ ಮಾಡೋದಕ್ಕೆ ಹಿಂದೆ ಸರಿಯುವಂಥವ್ರನ್ನು ತಾವು ನೋಡಿದ್ದೀರಿ. ಏನಾದರೂ ಒಂದು ನನಗೆ ಹೆಲ್ತ್ ಸರಿ ಇಲ್ಲ, ಹಾರ್ಟ್ ಅಟ್ಯಾಕ್ ಆಗಿದೆ, ನನಗೆ BP ಜಾಸ್ತಿ ಇದೆ, ಶುಗರ್ ಜಾಸ್ತಿ ಇದೆ ಅಂತ ಬರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಮೆಡಿಕಲ್ ಬೋರ್ಡ್ಗೆ ರೆಫರ್ ಮಾಡ್ತೀವಿ ಇಂಥ ಕೇಸುಗಳನ್ನು ಕಂಪಲ್ಸರಿ. ಅವರು ಇವನು ಮೆಡಿಕಲ್ ಬೋರ್ಡಲ್ಲಿ ಹೌದಪ್ಪ ಇವನಿಗೆ ನಿಜವಾಗ್ಲೂ ಇವನು we have to give him a rest ಅಂದರೆ ಅವರಿಂದ ಬಂದರೆ ನಾವು ರೆಸ್ಟ್ ಬಂದರೆ ಅವನಿಂದ ಕೆಲಸ ಮಾಡ್ತೀವಿ. ಯಾಕಂದರೆ ತಮ್ಗೆ ಗೊತ್ತಿದೆ, ಇದನ್ನು ನಾವು ಡಿಸ್ಕ್ರಿಷನರಿಯಾಗಿ ಯೂಸ್ ಮಾಡಿದರೆ ಒಬ್ಬ ಬರ್ತಾನೆ ಅವನಿಗೆ ಕೊಡ್ತೀನಿ, ಇನ್ನೊಬ್ಬನು ಬರ್ತಾನೆ ಅವನಿಗೆ ಕೊಡೋದಿಲ್ಲ ಅಂತ ಹೇಳಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನು ನಾವು ಸ್ಟ್ರಿಕ್ಟಾಗಿ ಈ ಸಲ ಇಂಪ್ಲಿಮೆಂಟ್ ಮಾಡ್ತೀವಿ. ಇದು ಒಂದೇದು. ಆಮೇಲೆ ಅದೇ ಥರ ಅವರು ಅದನ್ನು ಮೀರೇನು ಒತ್ತಾಯ ಮಾಡಿದರೆ we will write them, ಅವರು ವಾಲಂಟಿಯರ್ ರಿಟೈರ್ಮೆಂಟ್ ತೊಗೋಬೇಕು. ಯಾಕಂದರೆ ರೆಗ್ಯುಲರ್ ಕೆಲಸ ಮಾಡೋಕ್ಕೆ ರೆಡಿ ಇದೆ, ಚುನಾವಣೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅನ್ನೋದ್ರ ಬಗ್ಗೆ ಅವ್ರು ಏನಾದರೂ ಹಿಂದೆ ಮುಂದೆ ನೋಡಿದರೆ ಇದು ತಾವು ಕೇಳಿದಂಥದ್ದು ಒಂದು ರೆಲೆವೆಂಟ್ ಪ್ರಶ್ನೆ ಇದೆ. ಈ ಮಕ್ಕಳು ಭಾರಿ ಲ್ಯಾಕ್ಟೇಷನ್ ಮದರ್ಸ್ ಇರ್ತಾರೆ, ಇಂಥ ಅವರಿಗೆ, ಆಮೇಲೆ ಅವರು ಪ್ರೆಗ್ನೆಂಟ್ ವುಮನ್ ಇರ್ತಾರೆ, ಅವರಿಗೆ ಸಂಬಂಧಪಟ್ಟಂಗೆ ನಾವು ಈ ಸಲ ಏನು ಮಾಡಿದ್ದೀವಿ ಅಂದರೆ ಆ head of the department has to certify that ಇವರಿಗೆ ನೀವು ಬಿಟ್ಬಿಡಬೇಕು ಅಂತ ಹೇಳಿ ಅವರು ರಿಪ್ಲೇಸ್ಮೆಂಟು ಕೊಡ್ತಾರೆ. ಅಂಥದಕ್ಕೆ ನಾವು ಕ್ರಮ ಕೈಗೊಳ್ಳೋಕ್ಕೆ ಇವತ್ತು ಈ ಸಲ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದ್ದೀವಿ. ಅದಕ್ಕೆ ಒಬ್ಬರು ನೋಡಲ್ ಆಫೀಸರ್, ನಾವು ಯೂಶ್ವಲಿ ನಿಮ್ಗೆ ಗೊತ್ತಿದೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಟೀಚರ್ಸ್ಗೆ ತಗೊಳ್ಳೋದು. ಈ ಟೀಚರ್ಸ್ ತಗೊಳ್ಳುವಂಥ ಸಂದರ್ಭದಲ್ಲಿ ಟೀಚರಿಂದನೇ ಇಂಥ ಪ್ರಾಬ್ಲಮ್ಗಳು ಬರೋದು ನೀವು ನೋಡಿದಿರಿ, ನಾವು ನೋಡಿದ್ದೀವಿ. ಅದಕ್ಕಾಗಿ ನಾವು ಕನ್ಸರ್ನ್ಡ್ BEO ಮತ್ತು DDPIಗಳನ್ನು ನೋಡಲ್ ಆಫೀಸರ್ಸ್ ಮಾಡಿ they have to manage their own staff. ಅಂದರೆ ಇದನ್ನು ಸೆಂಟ್ರಲೈಸ್ ಆಗಿ ನಾನು ಸ್ಟಾಫ್ ಮಾಡ್ತೀನಿ, ತಹಸೀಲ್ದಾರೇ ಡಿಸೈಡ್ ಮಾಡ್ತಾನೆ, AC decide ಮಾಡ್ತಾನೆ, ಅವ್ನಿಗೆ ಡಿಸ್ಕ್ರಿಷನರಿ ಅಂತ ಕೊಟ್ಟಾಗ ಇದು ಸಮಸ್ಯೆ ಬರೋದು. ನಾವು ಆ ಡಿಸ್ಕ್ರಿಷನರಿಯನ್ನು ಆ ಡಿಪಾರ್ಟ್ಮೆಂಟದ ಹೆಡ್ಗಳಿಗೆ, ಅವ್ರಿಗೆ ಯಾರಿಗೆ ಕಂಟ್ರೋಲಿಂಗ್ ಆಫೀಸರ್ ಇದ್ದಾರೆ ಅವ್ರಿಗೆ ಕೊಟ್ಟಿದ್ದೀವಿ. ಆ ರೀತಿಯಲ್ಲಿ ಈ ಸಲ ಆಗದಂತೆ ನಾವು ಎಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸ್ತೀವಿ. ಅಷ್ಟಾಗೇನೂ ಏನಾದರೂ ಕಂಡು ಬಂದರೆ ಇಮಿಡಿಯೇಟಾಗಿ ಸೊಲ್ಯೂಷನ್ಗೂ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಯಾಕಂದರೆ 20% ಅಡಿಷನಲ್ ಸ್ಟಾಫ್ ತೊಗೊಳ್ತಾ ಇದ್ದೀವಿ, ಅದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. 1536. ಆಮೇಲೆ ನಂಬರ್ ಆಫ್ ಪೋಲಿಂಗ್ ಸ್ಟೇಷನ್ನು ಅದೇ ರೀತಿ
Sir, male and
male and female ಹೇಳ್ತೀನಿ. ಮೇಲ್ ಸಂಬಂಧಪಟ್ಟಂಗೆ 846929, female 774430 female, others 177, 177 others.
648 ವಿಲೇಜಸ್ಗಳಿದ್ದಾವೆ. ಹಂಗಿರೋದ್ರಿಂದ ನಾವು ಒಂದು ಪೋಲಿಂಗ್ ಲೊಕೇಶನಲ್ಲಿ ಬರ್ತಾ ಇರೋ ಎಲ್ಲ PWD ವೋಟರ್ಸ್ಗೆ ಕರೆ ತರಲಿಕ್ಕೆ ಒಂದು ಒಂದು ಟ್ರಾನ್ಸ್ಪೋರ್ಟ್ ವೆಹಿಕಲ್ದು ವ್ಯವಸ್ಥೆ ಈಗಾಗಲೇ ಮಾಡಿದ್ದೀವಿ.